Hi friends, welcome back to our channel. ನಾನು Sudeep from Technical Good News Kannada. ಸುತ್ತಾನೆ ಈ ಒಂದು ವಿಡಿಯೋದಲ್ಲಿ ಏನು ನೋಡ್ತೀವಿ ಅಂತ ಹೇಳಿದ್ರೆ, ನೀವೇನಾದರೂ ಬೆಂಗಳೂರು ಬುಲ್ಸ್ ತಂಡದ ಅಭಿಮಾನಿಯಾಗಿದ್ದರೆ ಈ ಒಂದು ವಿಡಿಯೋನ ಮಿಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಅಫಿಷಿಯಲಿ ಅನೌನ್ಸ್ಮೆಂಟ್ ಆಗಿದೆ. So that P K L season ಟ್ವೆಲ್ನಲ್ಲಿ ನಮ್ಮ ತಂಡವನ್ನು ಮುನ್ನಡೆಸುವಂಥ ಕೋಚ್ BC RAMESH ಅವರಾಗಿರ್ತಾರೆ. ಸೊ ನಾನು ಲಾಸ್ಟ್ ವಿಡಿಯೋಸ್ಗಳೆಲ್ಲ ನಮಗೆ ತಿಳಿಸ್ಕೊಡಿದೆ, ಅಫಿಷಿಯಲ್ ಕನ್ಫರ್ಮೇಷನ್ ಅಷ್ಟೇ ಬರೋದು ಬೇಕಿತ್ತು. ಹಾಗೇನೆ ಅದು ಇವತ್ತು ಸಿಕ್ಕಿದೆ ಕೂಡ. ಸೊ ರಣಧೀರ್ ಸಿಂಗ್ ಶರಾವತ್ ರಿಟೈನ್ ಮಾಡ್ದಲ್ಲೇ ಹೊಸ ಕೋಚ್ ಆಗಿ ನಮ್ಮ ಕನ್ನಡಿಗ BC RAMESH ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಸೊ ಇದರಲ್ಲಿ ಸಾಕಷ್ಟು ಜನಗೆ ಇರುವಂಥ ಒಂದು ಕ್ವೆಶನ್ ಏನು ಅಂತ ಹೇಳಿದ್ರೆ, ಯಾಕೆ BC RAMESH ಅವ್ರನ್ನೇ ಆಯ್ಕೆ ಮಾಡಿಕೊಂಡ್ರು ಅಂತೇಳಿ. ಸೊ ಈ ಕ್ವೆಶನ್ಗೆ ನಿಮಗೂ ಆನ್ಸರ್ ಬೇಕಂತ ಹೇಳಿದ್ರೆ ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ನಾನು ನಿಮಗೆ ತಿಳಿಸ್ಕೊಡ್ತೀನಿ ಯಾಕೆ ಪರ್ಟಿಕ್ಯುಲರ್ ಆಗಿ BC RAMESH ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ, ಹಾಗೇನೆ ಇವರು ನಮ್ಮ ತಂಡಕ್ಕೆ ಬಂದಿರೋದ್ರಿಂದ ಆಗ್ತಿರುವಂಥ ಬೆನಿಫಿಟ್ಸ್ಗಳೆಷ್ಟು ಅಂತೇಳಿ ನೀವು ಕೂಡ ತಿಳ್ಕೊಬೇಕಂತ ಹೇಳಿದ್ರೆ ಈ ಒಂದು ವಿಡಿಯೋನ ಮಿಸ್ ಮಾಡದೆ ನೋಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ, ಡೈರೆಕ್ಟಾಗಿ ಟಾಪಿಕ್ ಟಾಪಿಕ್ಗೆ ಹೋಗೋದಾದ್ರೆ ಮೊದಲನೇ ಕ್ವೆಶನ್, BC RAMESH ಅವ್ರನ್ನ ಯಾಕೆ ಈ ಸಲ ನಮ್ಮ ತಂಡದ ಕೋಚ್ ಆಗಿ ಆಯ್ಕೆ ಮಾಡಿಕೊಂಡ್ರು? ಸೊ ಸಿಂಪಲ್ ಆನ್ಸರ್, ಕರ್ನಾಟಕದ ಪ್ರತಿಯೊಬ್ಬ ಫ್ಯಾನ್ನ ಆಯ್ಕೆ ಕೂಡ ಇವರೇ ಆಗಿದ್ರು. ಈ ಸೀಸನಲ್ಲಿ ಪುಣೇರಿ ಪಲ್ಟನ್ ತಂಡದಿಂದ ಮಧ್ಯದಲ್ಲೇ ಬಿಟ್ಟೋದ್ರಲ್ಲ, ಮತ್ತ್ಯಾಕೆ ಇವ್ರನ್ನ ಕರ್ಕೋಬೇಕು ಅಂತ ನೀವು ಕೂಡ ಥಿಂಕ್ ಮಾಡ್ತಾಯಿದ್ರೆ, ಅಲ್ಲಿ ಆಗಿದ್ದಂಥದ್ದು ಕಮ್ಯುನಿಕೇಷನ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್. ಹಾಗೇನೆ ತಂಡದಲ್ಲಿ ಎಲ್ಲ ಪ್ಲೇಯರ್ಸ್ಗಳು ಎಲ್ಲ ಕೋಚಸ್ಗಳಿಗೂ ಅಡ್ಜಸ್ಟ್ ಆಗೋದಿಲ್ಲ. ಸೊ ಅದೇ ರೀತಿಯಾಗಿಯೇ ಇವರು ಕೂಡ ತಂಡದಲ್ಲಿ ಸ್ವಲ್ಪ ಅಲ್ಲೇನೋ ಸೆಟ್ ಆಗಿರಲಿಲ್ಲ. So that is why Puneri ಪಲ್ಟನಿಂದ ಅವರು ಈ ಸಲ ತಂಡದಿಂದ ಹೊರಗಡೆ ಬಂದರು. ಬಟ್ ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ, ಅವ್ರನ್ನ ಯಾವಾಗ ಸೀಸನ್ನ ಮಧ್ಯದಲ್ಲಿ ಡಿಸ್ಕಂಟಿನ್ಯೂ ಮಾಡಿದರು, ಸೊ ಅವಾಗ ಅವ್ರನ್ನ ಟ್ರಿಗರ್ ಮಾಡ್ದಂಗೆ ಆಗಿದೆ. ಯಾವ ತಂಡಕ್ಕೆ ಹೋದರೂ ಕೂಡ ಇವರು ಚೆನ್ನಾಗಿ ಪರ್ಫಾರ್ಮೆನ್ಸನ್ನು ನೀಡೇ ನೀಡ್ತಾರೆ ಅಂತೇಳಿ. ಸೊ ನಾವು ಅದರಲ್ಲಿ ಕನ್ಫ್ಯೂಸ್ ಮಾಡ್ಕೊಳ್ಳೋದಿಲ್ಲ, ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ ಇವರು ಬರ್ತಾರೆ ಅಂತ ಹೇಳಿದ್ವಿ, ಹಾಗೇನೇ ಆಗಿದೆ. ಸೊ ಈ ಸಲ ಬೇಕಾದರೆ ನೋಡಿ, ಡೆಫಿನೆಟ್ ಆಗಿ ಸೆಮಿಫೈನಲ್ ಆಡೇ ಆಡ್ತೀವಿ. ಯಾಕಂತ ಹೇಳಿದ್ರೆ ಪರ್ಸ್ನಲ್ ರೆಪ್ಯುಟೇಷನ್ ಟ್ರಿಗರ್ ಆಗಿದೆ ಇಲ್ಲಿ. ಯಾಕಂತ ಹೇಳಿದ್ರೆ ಯಾವ ಸೀಸನಿಂದ ಒಬ್ಬ ಕೋಚನ್ನ ಮಧ್ಯದಲ್ಲಿ ತೆಗಿತಾರೆ, ಆವಾಗ ಅವರ ವ್ಯಾಲ್ಯೂ ಏನಿದೆ ಅದು ಕಮ್ಮಿ ಆಗುತ್ತೆ. ಸೊ ಈ ಸಲ BC RAMESH ಅವ್ರಿಗೂ ಕೂಡ ಒಂದು ಹೋಮ್ ಟೌನಿಗೆ ವಾಪಸ್ಸಾಗಿರುವಂಥ ಖುಷಿ ಇರುತ್ತೆ, ಅದರ ಜೊತೆಗೇನೆ ಕನ್ನಡಿಗರು ಅನ್ನುವಂಥ ಹೆಮ್ಮೆ ಇರುತ್ತೆ, ಫುಲ್ ಫ್ಯಾನ್ಸ್ನ ಸಪೋರ್ಟ್ ಇರುತ್ತೆ. ಅದರ ಜೊತೆಗೇನೆ ಲಾಸ್ಟ್ ಸೀಸನ್ ಆದಂಥ ಅವಮಾನ ಅಂತಾನೆ ನಾನಿಲ್ಲಿ ಕನ್ಸಿಡರ್ ಮಾಡ್ತೀನಿ, ಅದಕ್ಕೆ ರಿವೆಂಜ್ ತಗೊಳ್ಳುವಂಥ ಅವಕಾಶ ಕೂಡ ಇದೆ. ಹಾಗೇನೆ ಇಷ್ಟು ಸೀಸನ್ಸ್ಗಳಲ್ಲಿ ಏನು ನಾವು ನೋಡ್ತಾ ಬಂದಿದ್ವಿ ಡೌನ್ ಫಾಲ್ಸ್ಗಳನ್ನೆಲ್ಲ, ಈ ಸೀಸನ್ ಅಂತೂ ತೀರಾ ಕಳಪೆ ಪ್ರದರ್ಶನ, ಅದೆಲ್ಲದಕ್ಕೂ ಒಂದು ಫುಲ್ ಸ್ಟಾಪ್ ಅಂತೂ ಡೆಫಿನೆಟ್ ಆಗಿ ಇಟ್ಟಿದ್ದಾರೆ. ಹೊಸ ಪ್ರತಿಭೆಗಳಿಗೆ ಇಲ್ಲಿ ಅವಕಾಶ ಡೆಫಿನೆಟ್ ಆಗಿ ಸಿಕ್ಕೇ ಸಿಗುತ್ತೆ. ಅದರ ಜೊತೆಗೇನೆ ಹೊಸ ಟೀಮ್ ನಮ್ಮದು ಈ ಸಲ ಬಿಲ್ಡ್ ಆಗುತ್ತೆ, ಯೂನಿಕ್ ಆಗಿರುವಂಥ ಐಡಿಯಾಸ್ಗಳು ಡೆಫಿನೆಟ್ಲಿ ತಗೊಂಬರ್ತಾರೆ. ಇದು ಎಲ್ಲದಕ್ಕಿಂತ ಮುಖ್ಯವಾಗಿರುವಂಥ ವಿಚಾರ ಏನು ಗೊತ್ತಾ, ಪಿ ಕೆ ಎಲ್ನ ಹಿಸ್ಟ್ರಿಯಲ್ಲೇ one of the successful coach ಯಾರು ಅಂತ ಕೇಳಿದ್ರೆ ನಮ್ಮ BC RAMESH ಅವರು. ಯಾಕಂತ ಹೇಳಿದ್ರೆ ಫಸ್ಟ್ ಡೆಬ್ಯೂ ಸೀಸನ್ ಇದ್ದಂಥದ್ದು ಬೆಂಗಳೂರು ಬುಲ್ಸ್ ತಂಡ champions, second Bengal Warriors single handedly champions, third Puneri Paltan single handedly champion. So ಈ ರೀತಿಯಾಗಿ ಇವ್ರದ್ದು ಟ್ರ್ಯಾಕ್ ರೆಕಾರ್ಡ್ ಏನಿದೆ ಪಿ ಕೆ ಎಲ್ನಲ್ಲಿ, ಇದು ಒನ್ ಆಫ್ the legacy ಆಗಿರುವಂಥ ಕೋಚಿಂಗ್ ಹಿಸ್ಟ್ರಿ ಇದೆ. ಸೊ ಹಾಗಾಗಿ BC RAMESH ಅವರು ಈ ಸಲ ಅಂದರೆ ಪಿ ಕೆ ಎಲ್ ಸೀಸನ್ ಹನ್ನೆರಡರಲ್ಲಿ ಡೆಫಿನೆಟ್ ಆಗಿ ನಮ್ಮ ಸೆಮಿಫೈನಲ್ಸ್ಗಂತೂ ಕರ್ಕೊಂಡು ಹೋಗೇ ಹೋಗ್ತಾರಂತ ನಾವೆಲ್ಲರೂ ಕೂಡ ಅನ್ಕೋಬೋದು. ಯಾಕಂತ ಹೇಳಿದ್ರೆ ಟ್ರ್ಯಾಕ್ ರೆಕಾರ್ಡ್ ಆಗಿದೆ ಗುರು, ಸುಮ್ಮನೆ ಮಾತಲ್ಲ, ಟ್ರ್ಯಾಕ್ ರೆಕಾರ್ಡ್ ಆಗಿದೆ, ಎಕ್ಸ್ಪೀರಿಯನ್ಸ್ ಇದೆ, ಅರ್ಜುನ ಅವಾರ್ಡಿ, ಎಲ್ಲದಕ್ಕಿಂತ ಮೇಲವಾಗಿ ನಮ್ಮ ಕನ್ನಡಿಗರು. ಸೊ ಹಾಗಾಗಿ ಕರ್ನಾಟಕದವ್ರಿಗೆ ಕೂಡ ಇವರು ಅವಕಾಶ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಅನ್ಕೋ. ಸೊ ಇದಿಷ್ಟು ಬೆಂಗಳೂರು ಬುಲ್ಸ್ ತಂಡಕ್ಕೆ BC RAMESH ಅವ್ರನ್ನ ಯಾಕೆ ಕೋಚ್ ಆಗಿ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅನ್ನುವಂತ ನಿಮ್ಮ ಕ್ವೆಶನ್ಸ್ಗೆ ಆನ್ಸರ್ ಆಗಿತ್ತು. ಸೊ ನಿಮ್ BC RAMESH ಅವರು ಕೋಚ್ ಆಗಿ ಬಂದಿರುವಂಥದ್ದು ಎಷ್ಟು ಖುಷಿ ಕೊಟ್ಟಿದೆ ಅಂತೇಳಿ ಕಾಮೆಂಟ್ ಮೂಲಕ, ಲೈಕ್ ಮೂಲಕ ಸಪೋರ್ಟ್ ಮಾಡಿ ತಿಳಿಸ್ಬೋದು. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಬೆಸ್ಟ್ ಅಪ್ಡೇಟ್ ನ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ finally this Sudeep signing off. Bye.